ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
ಮೈಸೂರು ಡಿಸೆಂಬರ್ ಮೂವತ್ತು. ಮೈಸೂರಿನ ಹನುಮಂತೋತ್ಸವ ಸಮಿತಿ ವತಿಯಿಂದ ಹನುಮ ಜಯಂತಿಯ ಅಂಗವಾಗಿ ಐದನೇ ವರ್ಷದ ಮೈಸೂರು ಹನುಮ ಹಬ್ಬದ ಶ್ರೀ ಆಂಜನೇಯ ಸ್ವಾಮಿಯ ಭವ್ಯ ಮೆರವಣಿಗೆ ಕಾರ್ಯಕ್ರಮ ನಡೆಯಿತು. ಮೈಸೂರು ನಗರದೆಲ್ಲೆಡೆ ಹನುಮ ಮೂರ್ತಿಗಳನ್ನು ಅದ್ದೂರಿಯಾಗಿ ಮೆರವಣಿಗೆ ನಡೆಸಲಾಯಿತು. ಮೆರವಣಿಗೆಗೂ ಮುನ್ನ ನಗರದ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಹನುಮ ಮೂರ್ತಿಗೆ ಗಣ್ಯರಿಂದ ವಿಶೇಷ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡುವ ಮೂಲಕ ಮೆರವಣಿಗೆಗೆ ಚಾಲನೆ ನೀಡಲಾಯಿತು. ಮೆರವಣಿಗೆಯಲ್ಲಿ ಬಹಳ ವಿಶೇಷವಾಗಿ ಅಯೋಧ್ಯೆ ರಾಮ ಮಂದಿರದ ಟ್ಯಾಬ್ಲೋವನ್ನು ತಂದು ಮೆರವಣಿಗೆ ನಡೆಸಿದ್ದು ವಿಶೇಷವಾಗಿತ್ತು. ನಗರದೆಲ್ಲೆಡೆ ಹನುಮ ಮೂರ್ತಿಗಳಿಂದ ಸಾಂಸ್ಕೃತಿಕ ನಗರಿ ಮೈಸೂರು ಕೇಸರಿಮಯವಾಗಿ ಕಂಡಿತು. ಹನುಮಂತನ ಗೀತೆಗಳ ಮೂಲಕ ಬೃಹತ್ ಮೆರವಣಿಗೆ ಅದ್ದೂರಿಯಾಗಿ ನೆರವೇರಿತು. ಕಾರ್ಯಕ್ರಮದಲ್ಲಿ ಶಾಸಕರುಗಳಾದ ಕೆ ಹರೀಶ್ ಗೌಡ, ಜಿಟಿ ದೇವೇಗೌಡ, ಶ್ರೀವತ್ಸ, ಕಾಂಗ್ರೆಸ್ ಮುಖಂಡರಾದ ಸುಶ್ರುತ್ ಗೌಡ, ಕೆಪಿಸಿಸಿ ಕಾರ್ಯದರ್ಶಿ ಶ್ರೀಪಾಲ್, ಕೋಆಪರೇಟಿವ್ ಬ್ಯಾಂಕ್ನ ನಿರ್ದೇಶಕರಾದ ರೇವಣ್ಣ, ಬಿಜೆಪಿ ಮುಖಂಡ ಕವೀಶ್ ಗೌಡ ರವರು ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಆಂಜನೇಯ ಸ್ವಾಮಿ ಭಕ್ತರು ಪಾಲ್ಗೊಂಡಿದ್ದರು.
ಉತ್ಸವ ಕಾರ್ಯಕ್ರಮವನ್ನ ಶ್ರೀರಾಮ ಸೇವಾ ಸಮಿತಿಯ ವತಿಯಿಂದ ಬಹಳ ಅತ್ಯಂತ ಶ್ರೀರಾಮ ಹನುಮ ಸೇವಾ ಸಮಿತಿಯ ವತಿಯಿಂದ ಹನುಮ ಜಯಂತ್ಯೋತ್ಸವವನ್ನು ಬಹಳಷ್ಟು ಭಕ್ತಿಯಿಂದ ಎಲ್ಲರನ್ನು ಕೂಡ ಸೇರಿಸಿ ಪಕ್ಷಾತೀತವಾಗಿ ಕಾಂಗ್ರೆಸ್ ಶಾಸಕರಾದ ಹರೀಶ್ ಗೌಡರು ಇದ್ದಾರೆ, ಬಿಜೆಪಿಯ ಮುಖಂಡರುಗಳಿದ್ದಾರೆ, ವತ್ಸಾವರೆಲ್ಲ ಬಿಜೆಪಿ ಶಾಸಕರಾಗಿರ್ತ ವತ್ಸ ಅವರು ಕೂಡ ಇದ್ದಾರೆ.
ವತ್ಸ ವತ್ಸ ಬಂದವ್ರೆ ಬಂದವ್ರೆ ಇಲ್ಲಿದ್ದಾರೆ.
ಜೆಡಿಎಸ್ ಪಕ್ಷ, ಬಿಜೆಪಿ ಪಕ್ಷ ಪಕ್ಷಾತೀತವಾಗಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಸೇರಿಸಿ ಈ ಒಂದು ಶ್ರೀರಾಮರಾಜ್ಯದ ಕಲ್ಪನೆ ಏನಿದೆ, ಶ್ರೀ ಆಂಜನೇಯ ಸೀತಾ ರಾಮ ಸೀತಾಮಾತೆಯ ಕೊಟ್ಟು ಆ ರೀತಿ ಈ ರಾಜ್ಯದಲ್ಲಿ ಕೊರೋನಾ ಭೀತಿಯಿಂದ ದೂರಾಗಿ ಎಲ್ಲರೂ ಆರೋಗ್ಯವಂತರಾಗಿ ಮಳೆ ಬೆಳೆ ಬಂದು ಸೌಖ್ಯ ಸಮೃದ್ಧಿಯನ್ನ ತರಬೇಕು. ಇವತ್ತೆಲ್ಲ ಭಕ್ತಿಯಿಂದ ಹನುಮ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಹನುಮ ಸೇವಾ ಸಮಿತಿಯವರು ಆಚರಣೆ ಮಾಡಿದ್ದಾರೆ. ಆಚರಣೆ ಮಾಡಿರ್ತಕ್ಕಂಥವ್ರಿಗೆ, ಪ್ರೋತ್ಸಾಹ ನೀಡಿರ್ತಕ್ಕಂಥವ್ರಿಗೆ, ಭಾಗವಹಿಸಿರ್ತಕ್ಕಂಥವ್ರಿಗೆ ಈ ನಾಡಿಗೆ ಒಂದು ದೊಡ್ಡ ಸಂದೇಶವನ್ನ ಏನ್ ಕೊಟ್ಟಿದ್ದಾರೆ ಹನುಮ ಜಯಂತಿಯ ಮೂಲಕ. ಅಯೋಧ್ಯೆಯಲ್ಲಿ ನರೇಂದ್ರ ಮೋದಿ ಅವರು ರಾಮ ಮಂದಿರವನ್ನು ಕೂಡ ಏನು ಭಾರತ ದೇಶದಲ್ಲಿ ಕಟ್ಟಿ ಇವತ್ತು ಎಲ್ಲರ ಸೇವೆಗೋಸ್ಕರ ಅನುವು ಮಾಡಿಕೊಟ್ಟಿದ್ದಾರೆ. ಮೈಸೂರಿನಲ್ಲಿ ಹನುಮ ಜಯಂತ್ಯೋತ್ಸವನ್ನ ಅತ್ಯಂತ ಯಶಸ್ವಿಯಾಗಿ ಮಾಡ್ತಾ ಇರ್ತಕ್ಕಂಥ ಆ ಸೇವಾ ಸಮಿತಿಯವರಿಗೆ, ಭಾಗವಹಿಸಿದಂತ ಎಲ್ಲರೂ ಕೂಡ ಆಂಜನೇಯ ಭಕ್ತ, ಶ್ರೀರಾಮ ಭಕ್ತ ವೀರಾಂಜನೇಯನ ಆಶೀರ್ವಾದ ಎಲ್ಲ ಜನರಿಗೂ ಸಿಗಲಿ, ಎಲ್ಲರಿಗೂ ಸುಖ ಸಂತೋಷವನ್ನು ಉಂಟು ಮಾಡಲಿ ಅಂತ ಶುಭ ಹಾರೈಸ್ತೇನೆ.
ಹನುಮನ ಹಬ್ಬವನ್ನ ನಮ್ಮ ಮೈಸೂರು ನಗರದಲ್ಲಿ ಅದ್ದೂರಿಯಾಗಿ ನಾವೆಲ್ಲರೂ ಸೇರ್ ಮಾಡ್ತಾ ಇದೀವಿ. ಜೆಡಿಎಸ್ ಪಕ್ಷದ ಮಾಜಿ ಮಂತ್ರಿಗಳು, ಹಾಲಿ ಸಚಿವರು ಆದಂತ ಸನ್ಮಾನ್ಯ ಟಿ ಡಿ ದೇವೇಗೌಡರು, ಹಾಗೇನೆ ಭಾರತೀಯ ಜನತಾ ಪಕ್ಷದ ಕೃಷ್ಣರಾಜ ಕ್ಷೇತ್ರದ ಶಾಸಕರಾದಂತಹ ವತ್ಸ ಅವರು, ನಮ್ಮ ಪಕ್ಷದ ನಗರಾಧ್ಯಕ್ಷರಾದಂತಹ ಕಾಂಗ್ರೆಸ್ ಪಕ್ಷದ ನಗರಾಧ್ಯಕ್ಷರಾದಂತಹ ಮೂರ್ತಿ ಅಣ್ಣವರು, ನಾವೆಲ್ಲರೂ ಸೇರಿ ಇವತ್ತು ಈ ಹನುಮನ ಹಬ್ಬವನ್ನು ನಾವು ಆಚರಿಸ್ತಾ ಇದ್ದೀವಿ. ನನಗೆ ಒಂದು ವಾರದಿಂದ ಈ ಹನುಮ ಜಯಂತ್ಯೋತ್ಸವದ ಸಮಿತಿ ಏನಿದೆ ಅವರು ಕೋರ್ಕೊಂಡ್ರು, ನಾವು ಈ ತರ ಮಾಡ್ಬೇಕು, ಪ್ರತಿ ವರ್ಷ ಮಾಡ್ತಾ ಇದೀವಿ ನಾವು. ಈ ವರ್ಷ ಕೇಳ್ಕೊಂಡ್ರು, ಈ ವರ್ಷ ಅದ್ದೂರಿಯಾಗಿ ಮಾಡೋದಪ್ಪ, ಪಕ್ಷಾತೀತವಾಗಿ ಜಾತಿ ಧರ್ಮಾತೀತವಾಗಿ ಮಾಡೋದ ನಾವು. ಹನುಮಂತ ಎಲ್ಲರಿಗೂ ಸಲ್ಬೇಕಾಗಿರುವಂತ ಹನುಮಂತನ ಗುಣಗಾನ ಈ ದೇಶದಲ್ಲಿ ನಾವು ಪ್ರಚಾರವನ್ನ ದಿವಸ ನಾವು ಮಾಡ್ಲಿಕ್ಕೆ ಭಕ್ತಿಯಿಂದ ನಾವೆಲ್ಲರೂ ನಗರದಲ್ಲಿ ಪೂರ್ಣ ಭಕ್ತಿ ಏನು ಅವ್ರ ಕೃಪೆಗೆ ನಾವು ಪಾತ್ರರಾಗೋಣ ಅಂತ ಅಂದ್ಬಿಟ್ಟು ಹೇಳಿದ್ದೆ. ಅದೇ ರೀತಿ ಇವತ್ತೆಲ್ಲರನ್ನು ಮಾಡಿ mysuru ನಗರ ಸೇರಿದೆ. mysuru ನಗರದಲ್ಲಿ ಇವತ್ತು ತುಂಬಾ ಹಬ್ಬದ ವಾತಾವರಣ ಐತೆ.
ಜಯಂತಿ ಮೆರವಣಿಗೆಯಲ್ಲಿ ನಾವೆಲ್ಲರೂ ಪಾಲ್ಗೊಂಡಿದ್ದೀವಿ. ಈಗಾಗಲೇ ಹಿರಿಯ ರಾಜಕಾರಣಿ ಆದಂತ ಜಿ ಟಿ ದೇವೇಗೌಡರು, ಸ್ನೇಹಿತರಾದಂತ ಶಾಸಕರಾದಂತ ಹರೀಶ್ ಗೌಡರು ಎಲ್ಲರೂ ಸೇರ್ಕೊಂಡು ಮಾಡ್ತಾ ಇದ್ದೀವಿ. ಅಯೋಧ್ಯೆಯಲ್ಲಿ ರಾಮ ನಿರ್ಮಾಣ ಆಗುವಂತದ್ದು
ನಾಡಿನ ನಾಡಿನ ಸಮಸ್ತ ಜನರಿಗೂ ಹನುಮ ಜಯಂತಿಯ ಶುಭಾಶಯಗಳು. ಈ ವರ್ಷ ಹನುಮನ ಕೃಪೆಯಿಂದ, ಶ್ರೀರಾಮನ ಕೃಪೆಯಿಂದ ನಮ್ಮ ದೇಶಕ್ಕೆ, ನಮ್ಮ ನಾಡಿಗೆ, ನಮ್ಮ ಮೈಸೂರಿಗೆ ಮತ್ತು ಕೊಡಗಿಗೆ ಮಳೆ ಬೆಳೆ ಚೆನ್ನಾಗಾಗ್ಲಿ, ಜನ ಆರೋಗ್ಯವಾಗಿರ್ಲಿ, ಹರ್ಷವಾಗಿರ್ಲಿ, ಎಲ್ಲ ಒಂದು ಅವ್ರು ಏನೇನ್ ಬಯಸಿದ್ದಾರೆ ಅವೆಲ್ಲ ಸಿಗ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಒಂದು ಅದ್ಭುತವಾದ ಸಮಾರಂಭ. ಇಂಥ ಕಾರ್ಯಕ್ರಮ ಎಲ್ಲೋ ನಮ್ಮ ದೇಶದಲ್ಲಿ ಎಲ್ಲ, ನಮ್ಮ ಮೈಸೂರಲ್ಲಿ ಬಹಳ ವಿಶೇಷ. ಹನುಮ ಜಯಂತಿ ಬಹಳ ಅದ್ಭುತವಾಗಿ ಆಚರಿಸಿದ್ದಾರೆ. ಇದು ಜಾತ್ಯತೀತವಾಗಿ ಮತ್ತು ಪಕ್ಷಾತೀತವಾಗಿ ಆಚರಿಸಿದ್ದಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ.
ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.